ನಮಸ್ಕಾರ, ನಾವು ಶಿವಮೊಗ್ಗ ಸ್ನೇಕ್ ಕಿರಣ್. ಇವತ್ತು ಗಾಡಿ ಕಪ್ಪಲ್ಲಿ ನಾವು ಹೌದಾ, ಹಾವು ಗಾಡಿಯೊಳಗೆ ಸೇರ್ಕೊಂಡಿದೆ ಭಯದಿಂದ. ಹಾಗಾಗಿ ಹಿಡಿಯಂತ ಅವಕಾಶ ನಮ್ಮ ಅವ್ರ ಹೆಸರೇನು ಮೆಕ್ಯಾನಿಕ್ ಪ್ರಕಾಶ್ ಅಣ್ಣವರು ಮತ್ತೆ ನಮ್ಮ ಗಾಡಿ ಕಪ್ಪದ ಒಂದು
ಮೆಕ್ಯಾನಿಕ್ ಪ್ರಕಾಶ್ ಅವರು. ಹಾ ಸರ್,
ಇಲ್ಲ, ಕಾಣ್ತಿಲ್ಲ.
ಇದೆ ಒಂದು ಮೊಣಕೈ.
ಇದಕ್ಕೆ ಹಾಕೋಣ ಚಾಸಿಗೆ ಏನು ಮೆಲ್ಲಗೆ ಹಾಕಿ ಹಾಕಿ, ಹಾ ಹಾಕಿ, ಉದ್ದದ ಹಾಕ, ಟೀ ಬಾಕ್ಸ್ ಹಾಕೋಣ. ಹಾ, ಸಿಕ್ತ ಸಿಕ್ತ ಕೈ.
ಕೈಯಲ್ಲೇ ಇದೆ,
ಹಲೋ,
ಹಾಗೆ ಇಟ್ಕೊಳ್ಳಿ. ಹಾ, ಇಲ್ಲ ಇಲ್ಲ ಇಲ್ಲ.
ಹಾಗೆ ಕೇರಾವಿದು ದೂರ ದೂರ ಹೋಗಿ.
ಹಾ, ಝೂಮ್ ಮಾಡಿದ್ದೀನಿ, ಝೂಮ್ ಮಾಡಿದ್ದೀನಿ.
ಬರುತ್ತೆ.
ಹಾ, ಈಗ ಏನೇ ಇದು
ಆಯ್ತಾ, ಈ ಕಡೆ ಬನ್ನಿ ಮೇಡಮ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ಏನೇ ಟೀಚರ್.
ಇದು ಕೇರೆ ಹಾವು, ರ್ಯಾಟ್ ಸ್ನೇಕ್ ಅಂತೇಳಿ ಗಾಡಿಕೊಪ್ಪ ಏರಿಯಾ ಸ್ಕೂಲಲ್ಲಿ ಇತ್ತು. ವಿಷರಹಿತ ಹಾವು, ಒಂದು ಮೊಟ್ಟೆಯಿಂದ ಬಂದು ಒಂದ್ ತಿಂಗಳ ಮೇಲೆ ಆಗಿರ್ಬೋದು. ಏನೋ ವಿಷ ಇಲ್ಲ, ವಿಷರಹಿತ ಹಾವು. ಇದರಲ್ಲಿ ಬ್ರೌನ್ ಮತ್ತೆ ಬ್ಲಾಕ್ ಇದೆ, ಇದರಲ್ಲಿ ಬ್ರೌನ್ ಕಲರ್ ಇದೆ. ಏನೋ ಭಯದಿಂದ ಬಿಲ ಕೊಟ್ರೆ ಹುಡುಕತ್ತೆ. ಅದ್ರಲ್ಲೂ ಭಯಕ್ಕೋಸ್ಕರ ಸೇರ್ಕೊಂಡಿದೆ. ಬೈಕು ಕಾರಲ್ಲಿ ಕೆಲವರು ಓಡಿಸ್ಬೇಡಿ, ಈ ತರ ಸೇರ್ಕೊಂಡಾಗ ಅದನ್ನ ಗಾಡಿ ಸರ್ವಿಸ್ ಮಾಡಿಸೋದು ಅಥವಾ ಸ್ಟಾರ್ಟ್ ಮಾಡಕ್ಕೆಲ್ಲ ಹೋಗ್ಬೇಡಿ. ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ರಿ. ಹಿಡಿಯಂತ ಅವಕಾಶ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ, ಆದ್ರೆ ಪರಿಸ್ಥಿತಿ ಏನಾದಂದ್ರೆ ಅದಕ್ಕೆ ಡ್ಯಾಮೇಜ್ ಆಗಿ ಸಾಯಂತ ಅವಕಾಶ ಇದೆ. ಹೌದಾ? ಆಯ್ತಾ ಆಯ್ತಾ ಆಯ್ತು. ಇಲ್ಲ ಇಲ್ಲ, ಏನೂ ಆಗಿಲ್ಲ.